ಪ್ರತಿಯೊಬ್ಬ ಕಾರ್ಯಕರ್ತನ ಗೆಲುವನ್ನು ಖುಷಿ ಪಡಬೇಕು, ಹಾಗೆ ಪ್ರತಿಯೊಬ್ಬ ಕಾರ್ಯಕರ್ತನ ಸೋಲನ್ನು ನೋವಿನಿಂದ ಅನುಭವಿಸಬೇಕು. ಯಾವುದೇ ಸೋಲಿನ ಹಿಂದೆ ಸುಖ ಇರುತ್ತದೆ ಎಂಬುದಕ್ಕೆ ಸಿಬಿಟಿ ಕಾಲೋನಿಯ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಆಡಳಿತ ಮಂಡಳಿ ನಮ್ಮ ಕೈಗೆ ಸಿಕ್ಕಿರುವುದು ಸಂತೋಷದ ವಿಷಯ ಎಂದು ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ತಿಳಿಸಿದರು. ಅವರು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸಿಬಿಟಿ ಕಾಲೋನಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾದ ಹಿನ್ನೆಲೆ ಅವರನ್ನು ಗೌರವಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾರಾಯಣ್, ವಕೀಲ ಪುಟ್ಟರಾಜು, ಹುಡಾ ಅಧ್ಯಕ್ಷ ಎಚ್ಪಿ ಅಮರ್ನಾಥ್, ರಘು ಹಾಗೂ ಕುಮಾರ್ ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಲ್ಲಿ ನಾವು ಬಲಿಷ್ಠವಾಗಿದ್ದು ನಾವು ಎಲ್ಲ ಸ್ಥಾನಗಳನ್ನು ಗೆಲ್ತಾ ಇದ್ದೋ. ಆದರೆ ಚುನಾವಣೆಗಳು ಇವತ್ತಿನ ದಿನ ಹೋಗ್ತಿರೋ ರೀತಿ ತಪ್ಪಾಗಿದೆ ಅಂತ ವಿರೋಧ ಪಕ್ಷದ ಅಲ್ಲಿನ ಮುಖಂಡರುಗಳು ಕೂಡ ಪೂರ್ತಿ ಚರ್ಚೆ ಮಾಡಿ ಯುನಾನಿಮಸ್, ಯಾಕೆಂದ್ರೆ ನಾವು ಪ್ರಬಲರಾಗಿದ್ದರಿಂದ ನಮಗೆ ಅಲ್ಲಿ ಎಂಟರಿಂದ ಹತ್ತು ಸ್ಥಾನಗಳನ್ನ ಕೊಡುವಂಥ ಕೆಲಸ ಅಲ್ಲಾಯಿತು. ಇವತ್ತಿನ ದಿನ ಆ ಒಂದು ಕಾರ್ಯಕರ್ತರ ಮೊನ್ನೆಯ ನೋವನ್ನು ಮರೆಸೋದು, ನಾವು ಆ ತಿಂಗಳಲ್ಲಿ ಮೂರು ಗೆದ್ದಿದ್ದೀವಿ. ಯಾರು ಸಂತೋಷ ಪಟ್ವಿ? ನಾನಂತೂ ಸಂತೋಷ ಪಟ್ಟೆ ಮೂರು ಗೆದ್ದೆ ಅಂತ. ನಾವು ಪ್ರತಿ ಒಬ್ಬ ಕಾರ್ಯಕರ್ತನ ಗೆಲುವನ್ನ ನಾವು ಖುಷಿಯಿಂದ ಅನುಭವಿಸ್ಬೇಕು. ಪ್ರತಿಯೊಬ್ಬ ಕಾರ್ಯಕರ್ತನ ಸೋಲು ಕೂಡ ನಾವು ನೋವಿಂದ ಅನುಭವಿಸ್ಬೇಕು. ಈಗ ಯಾವುದೇ ನೋವಿನ ಹಿಂದೆ ಸುಖ ಇರುತ್ತೆ ಅನ್ನೋದಕ್ಕೆ ಇವತ್ತು ಈ ಒಂದು ಸಿ ಬಿ ಟಿ ಕಾಲೋನಿಯ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಒಂದು ಆಡಳಿತ ಮಂಡಳಿ ನಮ್ಮ ಕೈಗೆ ಸಿಕ್ಕಿರೋದು ಬಹಳ ಒಂದು ಸಂತೋಷದ ವಿಚಾರ. ಇವತ್ತೇನು ಇಲ್ಲಿ ಎಂಟು ಜನ ಆಯ್ಕೆಯಾಗಿ ಇಲ್ಲಿ ಕೂತಿದ್ದಾರೆ, ಇದ್ರ ಹಿಂದೆ ಇನ್ನೂ ಹಲವರ ಶ್ರಮ ಅಂತೂ ಇದೆ. ಶ್ರಮ ಅದಕ್ಕಿಂತ ತ್ಯಾಗದ ಶ್ರಮನೂ ಇದೆ. ನಾನು ಮೊದಲನೇ ಹೆಸರು ಹೇಳಿದ ತಕ್ಷಣ ಅವರೇ ಮೊದಲು ಅಂತಲ್ಲ, ಕೊನೆ ಹೆಸರು ಹೇಳಿದ ತಕ್ಷಣ ಅವರೇ ಕೊನೆ ಅಂತಲ್ಲ. ಈ ಒಂದು ಶ್ರಮದ ಹಿಂದೆ ಅಥವಾ ಅವರ ಒಂದು ವಿವೇಕ ಯೋಚನೆ, ಒಂದು ಚಿಂತನೆ ಬಹಳ ಮುಖ್ಯವಾಗಿ ಅದು ನಡೆದಿರೋಂಥದ್ದು. ಅಭ್ಯರ್ಥಿಗಳಾದ್ಮೇಲೆ ಬೇಡ್ರಪ್ಪ ನಿಂತ್ಕೋಬೇಡಿ, ಪಕ್ಷದ ಒಗ್ಗಟ್ಟು, ಪಕ್ಷದ ಹಿತಕ್ಕೋಸ್ಕರ ತಾವೆಲ್ಲ ತ್ಯಾಗ ಮಾಡಬೇಕು ಅಂದಾಗ ಮೊದಲು ತ್ಯಾಗ ಮಾಡಿದ್ದು ನಮ್ಮ ರಾಜೇಂದ್ರ ಅವರ ಹೆಂಡತಿನ ನಿಲ್ಸ್ಕೊಂಡ್ರು. ಆ ರೀತಿ ಒಗ್ಗಟ್ಟಾಗಿ ಹೋಗಿದ್ದಕ್ಕೆ ನೋಡಿ, ಒಬ್ಬ ಪಕ್ಷದ ಮಾತು ಕೇಳಿದ ತಕ್ಷಣ ಏನಾಗುತ್ತೆ ಅನ್ನೋದಕ್ಕೆ ಇವತ್ತು ಈ ಒಂದು ವೇದಿಕೆನೇ ಕಾರಣ ನಿಮಗೆ. ರಾಜೇಂದ್ರ ಅವ್ರು ಇರ್ಬೋದು, ಜೊತೆಗೆ ಚಿನ್ನಸಾಮಣ್ಣ ಅವ್ರು ನಿಲ್ಬೇಕು, ಅವ್ರು ಮೂರು ಸಲನೂ ಸತತವಾಗಿ ಗೆದ್ದಿದ್ರು, ಅವ್ರನ್ನ ಸೋಲ್ಸಕ್ಕೆ ಈಗಲೂ ಆಯ್ತಿಲ್ಲ. ಆದರೂ ಕೂಡ ಈ ಒಂದು ಪಕ್ಷದ ಒಗ್ಗಟ್ಟಿಗೆ ತಾವು ತಲೆ ಬಾಗಬೇಕು, ಲೇಡಿ ಕ್ಯಾಂಡಿಡೇಟ್ ನಿಲ್ಸಿದಾಗ ಅವರು ಇದು ಮಾಡಿದ್ರು. ಕೊನೆಗೆ ಲೇಡಿಯವರು ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ನಿಲ್ಲೋದಕ್ಕೆ ಒಪ್ಪಿದ್ರು. ಅದಾದಮೇಲೆ ರಾಮಯ್ಯ, ಅದೊಂದು ಚಾಲೆಂಜಿಂಗ್ ಆಗಿ ಆಗಿತ್ತು. ಅದಕ್ಕೆ ಮುಂಚೆ ರಾಮಯ್ಯಕ್ಕಿಂತ ಮುಂಚೆ ವೆಂಕಟಭೋವಿ ಮತ್ತು ರವಿ ಭೋವಿ ಅವ್ರಿಗೆ ಸಮಾಧಾನ ಮಾಡಿ ಇವ್ರನ್ನ ಒಪ್ಸಿದಾಗ ಅವರು ಅವ್ರ ದೊಡ್ಡತನ ಮೀರಿ ಪಕ್ಷಕ್ಕೋಸ್ಕರ ತ್ಯಾಗ ಮಾಡಿದರು. ಕೊನೆಗೆ ನಿನ್ನೆ ನೀವು ಈ ಮೂರು ಸೀಟ್ ಬಿಟ್ಕೊಳ್ಳೋದ್ರ ಪರವಾಗಿಲ್ಲ, ರಾಮಯ್ಯಂದೇ ಸೀಟೇ ಬೇಕು ಅಂತ, ಯಾಕೆಂದರೆ ವಿನೋಬ ಕಾಲಿನ ಅದೇನೋ ಇಟ್ಕೋತಾರೆ ಅಂತ ಅದಕ್ಕೆ ಎದೆಗುಂದೆ ನಮ್ಮ ಕಾರ್ಯಕರ್ತರು ವೆಂಕಟೇಶ ಆಗಿರ್ಬೋದು, ಗಣೇಶ ಆಗಿರ್ಬೋದು, ನಮ್ಮ ಇವನು ರಾಮಯ್ಯ ಆಗಿರ್ಬೋದು, ಎಲ್ಲರೂ ಕೂಡ ಆ ಒಂದು ತ್ಯಾಗ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಚಿನ್ನಣ್ಣ, ಆಮೇಲೆ ನಮ್ಮ ಚಿಕ್ಕಣ್ಣೇಗೌಡರು ಅವ್ರ ಆಯ್ಕೆ ಆಗಿದ್ರು. ಆದರೆ ಈ ರೀತಿ ಯುನಾನಿಮಸ್ ಆಗ್ತಾ ಇದೆ ಅಂದಾಗ ತ್ಯಾಗ ಮಾಡ್ಬೇಕಾದ್ರೆ ಚಿಕ್ಕಣ್ಣೇಗೌಡರು ಕೂಡ ಆಗಿರೋದು.